Hello friends, welcome to Kavita cooking easy method ವ್ಲಾಗ್ಸಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಂತೂ ನಾನು ಬೇ ಭಾಳ ಅಂದ್ರೆ ಭಾಳ ಬೇಜಾರ್ದಾಗ ವಿಡಿಯೋ ಮಾಡ್ಲಿಕತ್ತೀನಿ ರೀ. ಯಾಕಂದ್ರೆ ಇವಾಗ ನಾವು ವಿಡಿಯೋ ಮಾಡೋದು ಎಲ್ಲರಿಗೂ ಗೊತ್ತಿರೋ ವಿಷಯನ ರೀ. ನಾನು ಮನ್ಯಾಗ ಇದ್ದು ಒಂದು ಹೌಸ್ ವೈಫ್ ಆಗಿ ನಾ ವಿಡಿಯೋ ಮಾಡ್ಲಿಕತ್ತೀನಿ ರೀ. ಅಂದರೆ ಇದು ಹೆಂಗಾಗೈತಂದ್ರೆ ರೀ, ಇನ್ನು ಮ್ಯಾಗಿಂದ ನಾನು ವಿಡಿಯೋನ ಮಾಡಬಾರ್ದು ಅಂಥೇಳಿ ಹಂಗೆ ಅನಿಸ್ಬಿಟ್ಟೈತ್ರಿ. ನನಗೆ ಅನ್ಸೋಕ್ಕಿಂತ ನನಗೆ ಕಷ್ಟ ಆಗ್ಲಿಕತ್ತೈತಿ, ನನಗೆ ಮಕ್ಕಳಿಗೆ ಸಂಭಾಳಿಸ್ಕೊಂಡು ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಕತ್ತಿಲ್ಲಪ್ಪ ಅಂತೇಳಿ ಆ ಥರ ಇದು ಆಗಾಕತ್ತಿಲ್ರಿ. ನಾನು ವಿಡಿಯೋ ಮಾಡೋದ್ರಿಂದ ಬೇರೆಯೊಬ್ರಿಗೆ ಭಾಳ ಅಂದ್ರೆ ಭಾಳ ತ್ರಾಸ ಆಗೈತ್ರಿ. ಹೆಂಗೆ ತ್ರಾಸ ಅಂದ್ರೆ, ಇವ್ರು ಮನ್ಯಾಗ ಇದ್ಕೊಂಡು ವಿಡಿಯೋ ಮಾಡ್ಲಿಕತ್ತಾರ, ಇದೆಲ್ಲ ಇದು ಮಾಡೋದ್ರಿಂದ ಏನು ಚಲೋ ಇರ್ತೈತಿ, ಹೆಣ್ಮಕ್ಳು ಹಿಂಗೆ ವಿಡಿಯೋ ಮಾಡ್ತಾರೇನು ಮನ್ಯಾಗಿಂದ, ಅಂದ್ರೆ ಮದ್ವೆ ಆಗಿದ್ದ ಹೆಣ್ಮಕ್ಳು ಹಿಂಗೆಲ್ಲ ವಿಡಿಯೋ ಮಾಡ್ತಾರ, ಇದೇನಾದ್ರೂ ಸ್ವಲ್ಪ ಆದ್ರೂ ಚಲೋ ಐತಂತೇಳಿ ನಮ್ಮ ಮನಿ ಮಂದಿಗೂ ಅನ್ಸ್ಲಿಕತ್ತಿಲ್ರಿ ಇದು. ಅಂದ್ರೆ ಬೇರೆ ಒಬ್ರು ಹಿಂಗ ಅಂತಾರಲ್ರಿ, ಅವ್ರಿಗೆ ಹೆಂಗೂ ಜೀರ್ಣ ಆಗ್ಲಿಕತ್ತಿಲ್ಲ. ಯಾವ್ದೋ ಒಂದು ಮಾಡ್ಕೊಂಡ್ ತಿನ್ನಾಕತ್ತಾರ ತಗೋ ಆಗ್ಲಿಕತ್ತೈತಿ ಅಂತೇಳಿ ಅವ್ರಿಗೆ ಸಹಿಸ್ಕೊಳಕ್ ಆಗಕತ್ತಿಲ್ರಿ. ಅದು ಒಂದು ವಿಡಿಯೋ ಮಾಡ್ಲಿಕತ್ತಾಳಂದ್ರ ಅಕ್ಕಿ ಈ ಚಲೋ ಅಂದ್ರೆ ಚಲೋ ಮನ್ತನದಾಗ ಬಂದವರೆಲ್ಲ ಹಿಂಗೆಲ್ಲ ಮಾಡೋದಿಲ್ಲ, ಚಲೋ ಇದ್ದವರೆಲ್ಲ ಹಿಂಗೆ ಮಾಡೋದಿಲ್ಲ ಅಂತೇಳಿ ಅವ್ರ ತಲ್ಯಾಗ ತುಂಬ್ಕೊಂಡಿಲ್ದಂಗ ಅವ್ರ ತಲ್ಯಾಗ ಹೆಂಗೂ ತುಂಬ್ಕೊಂತಾರ್ರಿ ಸಗಣಿ, ಹಂಗ ಬೇರೊಬ್ರಿಗೂ ತಲ್ಯಾಗ ತುಂಬಾಕತ್ತಾರ. ಅಂದ್ರೆ ನಮ್ಮ ಮನೆ ಮಂದಿ ತಲಿನೂ ಹಂಗ ತುಂಬ್ಲಿಕತ್ತಾರ್ರಿ. ಅದಕ್ಕಂತೂ ನಾನು ತಲೆ ಅಂತೂ ಯಾವಾಗಲೂ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ನಾನು ಏನು ವಿಡಿಯೋ ಮಾಡ್ತೀನಿ, ಏನು ಹಾಕ್ತೀನಿ, ವಿಡಿಯೋ ಲಾಕ್ ಹಾಕ್ತೀನಿ, ಕುಕ್ಕಿಂಗ್ದು ವಿಡಿಯೋಸ್ ಎಲ್ಲ ಹಾಕ್ತೀನಿ, ನಿಮ್ಗೆ ಅಡುಗೆ ಮಾಡೋದು ವಿಡಿಯೋಸ್ ಎಲ್ಲ ಹಾಕ್ತೀನಿ, ನೀವು ನೋಡ್ತಾ ಇರ್ತೀರಲ್ಲ. ಅಂದ್ರೆ ನಾನು ಯಾವ ಥರ ವಿಡಿಯೋ ಮಾಡ್ತೀನಿ, ಯಾವ ಥರ ಇಲ್ಲ, ನನ್ನ ಫ್ಯಾಮ್ಲಿ, ನನ್ನ ಕುಟುಂಬ, ಅದ್ರ ಜೊತೆನ ನಾ ವಿಡಿಯೋ ಮಾಡ್ತೀನಿ. ಹೋದ್ರೂ ಒಬ್ಬಾಕಿನ ಹೋಗಿ ವಿಡಿಯೋ ಮಾಡ್ತೀನಿ ರೀ ನಾನು. ಹಂಗಿದ್ರು ನಮ್ಮ ಫ್ಯಾಮ್ಲಿ ಜೊತೆ ಹಿಂಗೆ ವಿಡಿಯೋ ಹಾಕ್ತೀನಿ ವಿನಾ ಹಿಂಗೆ ಇನ್ನೊಬ್ಬರ ಬಗ್ಗೆ ನಾನು ಯಾವತ್ತು ತಪ್ಪು ಮಾಡಿ ಮಾತಾಡೋದಿರಲಿ ವಿಡಿಯೋದಾಗ, ಮತ್ತು ಹಿಂಗೆ ಏನಾದರೂ ಇದು ಮಾಡೋದಾಗ್ಲಿ, ಅಸಹ್ಯ ಆಗಿ ಹಿಂಗೆ ಇನ್ನೊಬ್ಬರಿಗೆ ವಿಡಿಯೋ ನೋಡೋರ್ಗೆ ಅಯ್ಯ ಹೆಂಗೆ ಮಾಡಾಕತ್ತಾಳ ನೋಡಿ ಈಕಿ, ಮದುವೆ ಆಗೈತಿ, ಮಕ್ಕಳಾಗ್ಯಾವ, ಅವರು ಸಂಸಾರ ಐತಿ ನೋಡಿ ಈಕಿ ಹೆಂಗೆ ಕುಣಿಯಾಕತ್ತಾಳ, ಹೆಂಗೆ ಮಾಡ್ಲಿಕತ್ತಾಳ, ಆ ಥರ ವಿಡಿಯೋ ನಾನು ಇನ್ನವರೆಗೂ ಹಾಕೇ ಇಲ್ಲ ರೀ. ನೀವು ನೋಡ್ತಾ ಇರ್ಬೋದು. ನಾನು ಈಗ ವಿಡಿಯೋ ಈಗ ಈಗ ಮಾಡ್ಲಿಕ್ಕೆ ಅದು ಫ್ರೆಂಡ್ಸ್, ನಾನು ಇದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಐದು ತಿಂಗಳು ಆಗಕ್ಕೆ ಬಂದೈತ್ರಿ. ಐದು ತಿಂಗಳು ಆಗುವಾಗನು ಇಷ್ಟು ನನ್ನ ಕೈಲಿಂದ ಎಷ್ಟು ಆಗ್ತೈತಲ್ಲ ವಿಡಿಯೋ ರೀ ಅಷ್ಟು ಹಾಕ್ತೀನಿ. ಮೊದಲಿಗೆಲ್ಲ ನಾನು ಹೆಂಗಿತ್ತಂದ್ರಿ ದಿನ ಹಾಕ್ತಿದ್ದೆ ರೀ ವಿಡಿಯೋ.
ಅದು ಕುಕ್ಕಿಂಗ್ ವಿಡಿಯೋ ಇರಲಿ, ಲಾಗ್ಸ್ ಇರಲಿ, ಅದು ದಿನ ಹಾಕಿತ್ ಹಾ ದಿನಾನು ದಿನಾಲು ಹಾಕ್ತಿದ್ದೆ ರೀ. ಇವಾಗ ಏನಾಗೈತಂದ್ರೆ ರೀ, ಹುಡುಗರೆಲ್ಲ ಕಾಡಿಸ್ತಾ ಇರ್ತಾರಲ್ರಿ, ಹಂಗಾಗಿ ನನಗೆ ದಿನ ವಿಡಿಯೋ ಅಂತೂ ಹಾಕಾಕ ದಿನ ವಿಡಿಯೋ ಅಂತೂ ಹಾಕ್ಲಿಕ್ಕ ಆಗ್ಲಿಕತ್ತಿಲ್ರಿ. ಹಂಗಾಗಿ ನಾನು ಒಂದಿನ ಬಿಟ್ಟು ಒಂದಿನ, ಎರಡು ದಿನಕ್ಕೊಮ್ಮೆ ವಿಡಿಯೋ ಹಾಕ್ತೀನಿ. ಅದ ಏನಾಗ್ತೈತಂದ್ರೆ ನನಗೂ ಮೈ ಹುಷಾರಿರೋದಿಲ್ಲ, ಮನ್ಯಾಗ ಕೆಲಸ ಇರ್ತಾವ, ಏನಾದ್ರೂ ಒಂದು ನನ್ನ ಹೊಟ್ಟೆ ಪಾಡಿಗೆ ನನ್ನ ಬಟ್ಟೆ ಪಾಡಿಗೆ ನಾನು ವಿಡಿಯೋ ಲಾಗ್ ಅಂತೂ ಹಾಕ್ತೀನಿ ರೀ. ಯಾಕಂದ್ರೆ ನಾವು ನೋಡ್ಲಾರ್ದ ಜೀವನ ನನ್ನ ಮಕ್ಕಳು ನೋಡ್ಲ ಅಂತೇಳಿ ಆಸೆ ಪಡ್ತೀನಿ ರೀ ನಾನು ಅಷ್ಟ. ಇವಾಗ ಏನಾಗೈತಂದ್ರೆ ರೀ, ನಮ್ಮ ಕಷ್ಟ ನಮಗ್ ಗೊತ್ತು. ಈಗ ನೋಡ್ದವ್ರೆಲ್ಲ ಏನ್ ಅನ್ಕೊಂತಾರ, ಅಬ್ಬಾ ಇವ್ರು ಯೂಟ್ಯೂಬ್ ಚಾಲು ಮಾಡ್ಯಾರ, ಇವ್ರು ಏನು ಲಕ್ಷಾಂತರ ರೂಪಾಯಿ ದುಡಿತಾರ, ಹಿಂಗ ತಿಳ್ಕೊಂಡ್ ಅವ್ರ ಏನ್ ಮಾಡ್ತಾರ್ರಿ, ಹೆಂಗ ಒಂದ್ ಕಿಡ್ಡಿ ಎಬ್ಬಿಸ್ತಾ ಇರ್ತಾರ್ರಿ. ಹೆಂಗ ಅಯ್ಯೋ ಇವ್ರು ಇಷ್ಟು ದುಡ್ಲಿಕತ್ತಾರಲ್ಲ, ಅವ್ರ ಗಂಡನೂ ಕೆಲ್ಸಕ್ಕೆ ಹೋಗ್ತಾನ, ಮನ್ಯಾಗಿದ್ದು ಎಂಟು ವಿಡಿಯೋ ಮಾಡಿ ಹಾಕ್ತಾಳಂದ್ರು ಎಷ್ಟು ಲಕ್ಷ ದುಡಿಬೋದು ಅಂತೇಳಿ ಇವೆಲ್ಲ ರೀ. ಅದ್ರ ಹಿಂದೆ ಎಷ್ಟು ಕಷ್ಟ ಐತೆ ಅಂತೇಳಿ ಇವ್ರಿಗೆಲ್ಲ ಗೊತ್ತಿಲ್ಲ. ಒಂದು ವಿಡಿಯೋ ಮಾಡ್ಬೇಕಂದ್ರೆ ರೀ ಮೂರರಿಂದ ನಾಲ್ಕು ತಾಸು ಬೇಕ್ರಿ. ಟೇಬಲ್ ಹಾಕ್ಬೇಕು, ಅದೆಲ್ಲ ಹಿಂಗೆ ನಾವೇನೇನು ತಗೊಂಡ್ ಬಂದಿರ್ತೇವಲ್ಲ ಪದಾರ್ಥಗಳದೆಲ್ಲ ಕಟ್ ಮಾಡ್ಕೋಬೇಕು, ತೋರಿಸ್ಬೇಕು, ಅದೆಲ್ಲ ಆದ್ಮೇಲೆ ತಗೊಂಡೋಗಿ ವಿಡಿಯೋ ಮಾಡ್ಬೇಕ್ರಿ. ಒಂದ್ಸರಿ ನಿಮ್ಗೆ ನಮ್ಮ ವಿಡಿಯೋ ಮನೆ ಹೋಮ್ ಟೂರ್ದು ವಿಡಿಯೋ ಹಾಕ್ತೀನಿ ರೀ, ನೋಡ್ರಿ ನೀವು ನಮ್ಮ ಮನೆ ಎಷ್ಟು ಸಣ್ಣದೈತಿ, ನಾವು ಹೆಂಗೆ ಕಷ್ಟ ಪಡ್ತೀವಿ ಅಂತೇಳಿ ನೋಡೋರ್ಗೆ ನಿಮಗೂ ಗೊತ್ತಾಗ್ತೇವ್ರಿ. ಇವು ಹೇಸ್ಗೆಟ್ಟವು ಇರ್ತಾವಲ್ರಿ ಮಾತಾಡೋವು ನಡಕ್ಕೆ, ಅವಕ್ಕೂ ನಾಚಿಕೆ ಬರ್ತಾವ್ರಿ. ಯಾಕಂದ್ರೆ ಅವಕ್ಕೆಲ್ಲ ಏನು ಕೆಲಸ ಬಗಸಿ ಇರೋದೇ ಇಲ್ರಿ. ಹಿಂಗ ಮಂದಿದ್ ಮಾತಾಡ್ಕೊಂಡ ಹಿಂಗೆಲ್ಲ ಮಾಡ್ಕೊಂಡಿರೋದು ಅದೊಂದು ಅವ್ರ ಕೆಲಸ ಆಗಿರ್ತೈತ್ರಿ. ಯಾಕಂದ್ರೆ ರೀ ಹಿಂಗ ರೀ ಸುಮ್ಮನೆ ಕಿಡ್ಡಿ ಎಬ್ಸ್ಕೊಂಡಿರೋದು, ಇವ್ರು ವಿಡಿಯೋ ಮಾಡ್ತಾರ, ಇದ ಅದು ಮಾಡ್ತಾರ, ಇದು ಮಾಡ್ತಾರ, ಇವಕ್ಕೆಲ್ಲ ಯಾಕೆ ಬೇಕಂತೇಳಿ ಒಂದೂ ಅರ್ಥ ಆಗ್ಲಿಕತ್ತಿಲ್ರಿ. ಇವಾಗ ವಿಡಿಯೋ ಮಾಡಾಕತ್ತೀವಂದ್ರ ಅವನ ಲಕ್ಷಾಂತರ ರೂಪಾಯಿ ಕೊಟ್ಟ ಬಿಡ್ತಾನೇನ್ರಿ? ಒಂದು ವಿಡಿಯೋ ಮಾಡಾಕತ್ತಿದ್ರ ಅದಕ್ಕಂತೇಳಿ ಪ್ರೊಸೀಜರ್ ಅಂತೇಳಿ ಇರ್ತೈತಿ, ಇವಕ್ಕೆಲ್ಲ ಎಲ್ಲಿ ಗೊತ್ತಾಗ್ಬೇಕು. ಒಂದು ವಿಡಿಯೋ ಹಾಕಿದೆ, ಅಯ್ಯೋ ಲಕ್ಷಾಂತರ ರೂಪಾಯಿ ಬರ್ತಾ ಬರ್ತೈತಿ ಅಂತೇಳಿ ಯೂಟ್ಯೂಬ್ದವ್ರೆ ನಮ್ಮ ಅಪ್ಪ ಏನ್ರಿ ಸುಮ್ ಸುಮ್ಮನೆ ಬಂದು ಲಕ್ಷಾಂತರ ರೂಪಾಯಿ ಕೊಡಾಕ? ಒಂದು ವಿಡಿಯೋ ಮಾಡಿ ಅದು ಅಪ್ಲೋಡ್ ಮಾಡ್ಬೇಕು, ಅದು ಎಡಿಟಿಂಗ್ ಮಾಡ್ಬೇಕು, ಅದಕ್ಕೆ ಎಷ್ಟು ಕಷ್ಟ ಆಯ್ತು ಅಂತೇಳಿ ವಿಡಿಯೋ ಮಾಡ್ತಾರಲ್ರಿ, ವಿಡಿಯೋ ಲಾಗ್ ಮಾಡ್ತಾರಲ್ರಿ, ಅದೊಬ್ರಿಗ ಗೊತ್ತಿರ್ತೈತ್ರಿ. ಸುಮ್ ಸುಮ್ಗ ಹಿಂಗ ವಿಡಿಯೋ ಮಾಡಿ ಹಾಕೋದಿದ್ರೆ ರೀ ಎಲ್ಲಾ ಕೆಲಸ ಬಗ್ಸಿ ಎಲ್ಲಾ ಬಿಟ್ಟು ಇದ ಮಾಡ್ಕೊಂಡ್ ತಿರುಗ್ತಿದ್ರಿ. ಯಾಕಂದ್ರೆ ಸುಮ್ನೆ ಕುಂತಾಗೆಲ್ಲ ದುಡ್ಡು ಬರ್ತೈತಲ್ಲ, ದುಡ್ಡು ಬ ಈಗ ನಾವು ದುಡಿಯೋದ್ ಯಾಕ್ರಿ, ದುಡ್ಡಿಗೋಸ್ಕರನೇ ಅಲ್ಲ, ನಮ್ ಹೊಟ್ಟಿ ಪಾಡಿ ತುಂಬೇಕಪ್ಪ, ನಮ್ಮ ಮನಿ ಬಾಡಿಗೆ ಕಟ್ಟಬೇಕು, ಮಕ್ಕಳ ಫೀಸ್ ನೋಡ್ಬೇಕಂತೇಳಿ ಕೆಲ್ಸಕ್ಕೆ ಹೋಗ್ತಾರಲ್ಲ, ಅದ ಬಂದು ವಿಡಿಯೋ ಹಾಕಿದ್ರ ಲಕ್ಷ ರೂಪಾಯಿ ಬರ್ತೈತಂದ್ರೆ ಯಾರು ಮಾಡೋದಿಲ್ಲ ರೀ. ಅಂತ ತಲಿ ಒಳಗ್ ತುಂಬ್ಕೊಂಡ್ ಇವ್ರು ವಿಡಿಯೋ ಮಾಡ್ತಾರ, ಇವ್ರು ತಿಂಗ್ಳಿಗೆ ಲಕ್ಷಾಂತರ ರೂಪಾಯಿ ದುಡಿತಾರ.
ಅಯ್ಯೋ ಇವ್ರಿಗೇನು ಕಷ್ಟ ತಗೋ ಅಂತೇಳಿ ಇಂಥವ ಕಿಡ್ಡಿ ಎಬ್ಬಿಸ್ಕೊಂಡು ಹಿಂಗ ಮಾತಾಡ್ಕೊಂತ ಎಲ್ಲ ಇರೋದ್ರಿ. ಒಂದು ವಿಡಿಯೋದು ನಮ್ಗೆ ದುಡ್ಡು ನೋಡ್ಬೇಕಂದ್ರೆ ರೀ, ಈಗ ಐದು ತಿಂಗಳಾಯ್ತು ನಾನು ವಿಡಿಯೋ ಮಾಡ್ಲಿಕತ್ತೀನಿ, ಅದ್ರೊಳಗೆ ಒಂದು ರೂಪಾಯಿ ನನಗಿಲ್ಲ ರೀ. ಅದು ಏನಿರ್ತೈತೆ ಹೇಳಿ ಹೇಳಿದ್ರೆ ಯೂಟ್ಯೂಬರ್ಸ್ ಇರ್ತಾರಲ್ರಿ, ಅವ್ರಿಗೆ ಗೊತ್ತಾಗ್ತೈತಿ. ಒಂದು ವಿಡಿಯೋ ಮಾಡಿ ಹಾಕ್ತಾರಲ್ರಿ ಅವ್ರು, ತೌಸಂಡ್ ಸಬ್ಸ್ಕ್ರೈಬರ್ ಆಗ್ಬೇಕ್ರಿ, ತೌಸಂಡ್ ಸಬ್ಸ್ಕ್ರೈಬರ್ ಆಗಬೇಕು, ಫೋರ್ ತೌಸಂಡ್ ವಾಚ್ ಅವರ್ ಆಗ್ಬೇಕು. ನಾಲ್ಕು ಸಾವಿರ ತಾಸು ಅಂದ್ರೆ ಸುಮ್ಮನೆ ಏನ್ರಿ? ಸುಮ್ಮನೆ ಅಲ್ರಿ ಅದು. ಈಗ ನಂದು ವಿಡಿಯೋ ನೀವು ನೋಡ್ಲಿಕತ್ತೀರಂದ್ರ ಅದು ಎಷ್ಟೊತ್ತು ನೀವು ನೋಡ್ತೀರಿ, ಎಷ್ಟು ನೀವು ಸ್ಕಿಪ್ ಮಾಡಿ ನೋಡ್ತೀರ ಅನ್ನೋದು ಅದೂ ಲೆಕ್ಕಕ್ಕೆ ಬರ್ತೈತ್ರಿ. ಹಂಗ ಟೈಮಿಂಗ್ ಒಂದು ವಿಡಿಯೋ ಮಾಡ್ತೀವಂದ್ರೆ ಅದಕ್ಕೆಲ್ಲ ಇದು ಬರೋದಿಲ್ರಿ. ನೀವು ಎಷ್ಟೊತ್ತು ನೋಡ್ತೀರಿ ವಿಡಿಯೋ, ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಿ, ಹಂಗ ಸುಮ್ ಸುಮ್ಮನೆ ಮಾಡಂದ್ರೆ ನೀವು ಮಾಡ್ತೀರಿ ಸಬ್ಸ್ಕ್ರೈಬ್ ಇಲ್ಲ, ವಿಡಿಯೋ ನೋಡ್ತೀರಿ, ನಿಮ್ಗೆ ಚಲೋ ಅನ್ಸಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ತೀರಿ. ಇಲ್ಲಪ್ಪ ಇದೇನು ವಿಡಿಯೋ ತಲೆನೋವು ವಿಡಿಯೋ ಅಂತಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡೋದಿಲ್ಲ. ಈಗ ನಂದು ಏನಾದರೂ ಅಡುಗೆದು ಹಾಕ್ತೀನಪ್ಪ, ನಿಮ್ಗೆ ಅದು ಯೂಸ್ ಆಗ್ತೈತಿ, ಅದರಿಂದ ನಿಮ್ಗೆ ಏನಾದರೂ ಬೆನಿಫಿಟ್ ಆಯ್ತಂದ್ರೆ ನೀವು ಇದು ಮಾಡ್ತೀರಿ ಹೌದು ಅಂತೇಳಿ. ಏನೋ ಒಂದು ಹೆಣ್ಮಗಳು ಮನ್ಯಾಗ ಏನಾದ್ರು ವಿಡಿಯೋ ಮಾಡ್ಲಿಕತ್ತಾಳೆ, ಏನೋ ಸಪೋರ್ಟ್ ಮಾಡ್ಬೇಕಂತೇಳಿ ಮಾಡ್ತೀರಿ. ಚಲೋ ತಿಳ್ಕೊಳ್ಳೋರು ಯಾವತ್ತೂ ಚಲೋ ತಿಳ್ಕೊಂತಾರೆ. ಇಂಥವು ಖಬರ್ಗೇಡಿ ಇರ್ತಾವಲ್ರಿ, ಏನೋ ಅನ್ಕೊಂತಾವ, ಅವನು ಮಾಡೋದಿಲ್ಲ ಇನ್ನೊಬ್ರು ಮಾಡ್ಕೊಂಡ್ ತಿನ್ನೋದಿಲ್ಲ ಅಂತೇಳಿ ಇರ್ತಾವಲ್ಲ, ಅಂತಾವ ಮಾತಾಡ್ತಾರೆ. ಹಿಂದಂತೂ ಮಾತಾಡ್ಕೊಂಡ ಇರೋದ್ರಿ, ಮುಂದೇನು ಮಾತಾಡ್ಲಿಕ್ಕೆ ಅವ್ರಿಗೆ ಆಗೋದೇ ಇಲ್ಲ, ಹಿಂದ ಮಾತಾಡ್ಕೊಂಡ ಇರೋದು, ಅಯ್ಯ ಉಯ್ಯ ಅಂತೇಳಿ. ಅದರಿಂದ ಒಂದು ರೂಪಾಯಿಗೂ ಪ್ರಯೋಜನ ಇಲ್ರಿ. ಅಂಥವಂತೂ ನಾನು ತಲೆ ಕೆಡಿಸ್ಕೊಳ್ಳಿದ್ದೆ. ಯಾಕಂದ್ರೆ ಇಂಥವ ಕಿಡ್ಡಿ ಎಬ್ಬಿಸ್ಕೊಂಡಿದ್ದೆ ಹಿಂದೆ ಮಾತಾಡೋದ್ರಿ, ಬರೀ ಮುಂದೆ ಮಾತಾಡೋದಿಲ್ಲ. ಇವು ಮುಂದೆ ಬಂದ್ರೆಲ್ಲ ಬಹಳ ಚಲೋ ಮಾತಾಡ್ದಾವ್. ಹಿಂದೆ ಅಯ್ಯೋ ನಿಮ್ ಸಸಿ ವಿಡಿಯೋ ಮಾಡ್ಲಿಕತ್ತಾಳ, ಇವೆಲ್ಲ ಮಾಡೋ ಕೆಲ್ಸ ಏನ್ರಿ, ಇದೆಲ್ಲ ಬಿಡೋ ಕೆಲ್ಸ ಅಲ್ರಿ ಅನ್ನೋದು. ನಮ್ಮ ಮನೆಯವ್ರು ಯಾವಾಗ ಕಂಡ್ರಲ್ಲ, ನಿಮ್ಮಂತಿ ವಿಡಿಯೋ ಮಾಡ್ಲಿಕತ್ತಾಳ, ಹೆಂಗ ಮಾಡ್ತಾಳಪ್ಪ, ಮನ್ಯಾಗಿನ ಕೆಲ್ಸ ಎಲ್ಲ ಬಿಟ್ಟು, ಮನ್ಯಾಗಿಂದೆಲ್ಲ ನಾ ಕೆಲಸ ಬಿಟ್ಟು ಮಾಡಿದ್ರೆ ಇವು ಬಂದು ಬಂದು ಮನ್ಯಾಗ ಕೆಲಸ ಮಾಡಿ ಕೊಡ್ತಾರ್ರಿ ನನ್ಗೆ, ಅದಕ್ಕಲ್ಲಿ ಮಾತಾಡ್ತಾರೆ. ಈ ವಿಡಿಯೋ ನೋಡ್ದವ್ರಿಗೆ ಏನಿರ್ತೈತಂದ್ರೆ, ಇದು ನೋಡ್ತಾರ್ರಿ, ನಮ್ ಸಬ್ಸ್ಕ್ರೈಬರ್ ಇದ್ದಾರ್ರಿ, ನಮ್ ವ್ಯೂವರ್ಸ್ ಇದಾರ, ಅವ್ರಿಗಂತೂ ನಾನು ಇದು ಹೇಳ್ತೀನಿ ರೀ, ಇಂಥವೆಲ್ಲ ಭಾಳ ಅಂದ್ರೆ ಭಾಳ ಆಗ್ತಾವ್ರಿ. ನನಗೆ ಸಪೋರ್ಟ್ ಮಾಡೋರಂತೂ ಭಾಳ ಜನ ಇದ್ದಾರ, ನಾನು ಇವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈ ವಿಡಿಯೋ ನೋಡ್ತಾರಲ್ಲ, ಹೊಟ್ಟಿ ಹುರ್ಕೊಂಡ ಸಾಯ್ತಾವ್ರಿ ಅವು. ಹಂಗ ಹಂಗ ಹಿಂಗೆ ಸಾಯೋದಿಲ್ಲ, ಹೊಟ್ಟಿ ಹುರ್ಕೊಂಡ ಸಾಯ್ತಾವ. ಅಯ್ಯಯ್ಯೋ ಯಾವಕ್ಕಿ ಹೇಳಲ್ಲ, ಯಾವಕ್ಕಿ ಮಾಡಲ್ಲ ಅಂತೇಳಿ ಹಿಂಗ ಅವ್ರಿಗೆ ಹತ್ತದಂಗೆ ಮಾತಾಡ್ತಾರ್ರಿ. ಆದ್ರೆ ನನ್ನ ವಿಡಿಯೋ ನೋಡಿ ಭಾಳಷ್ಟು ಭಾಳ ಜನ ಸಪೋರ್ಟ್ ಮಾಡ್ತಾರ್ರಿ. ನನಗೆ ಅದೊಂದ ಸಾಕು, ಇವಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊ, ಬೊಗಳೋ ನಾಯಿ ಯಾವತ್ತೂ ಕಚ್ಚೋದಿಲ್ಲ ಅಂತೇಳಿ ಹಂಗೆ ತಿಳ್ಕೊಂಡ್ ಬಿಡ್ತೀನಿ ರೀ. ಎಷ್ಟೋ ಜನ ನೋಡ್ತಿರ್ತೀರಿ, ಎಷ್ಟೋ ಜನ ಸಪೋರ್ಟ್ ಮಾಡ್ತಿರ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ. ಅದರಿಂದಂತೂ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತ್ರಿ. ಒಂದು ಸಬ್ಸ್ಕ್ರೈಬ್ ಆದ್ರಲ್ಲ ನನ್ಗೆ ಎಷ್ಟೋ ಖುಷಿ ಆಗ್ತೈತ್ರಿ. ಯಾಕ ಯಾರಾದ್ರೂ ಯಾರಾದ್ರೂ ಒಬ್ರು ಸಪೋರ್ಟ್ ಮಾಡೋರು ಮತ್ತೆ ಇನ್ನೊಬ್ರು ನಮಗ್ ಇದಕ್ ಸೇರ್ಯಾರಲ್ಲ, ನಂದು ವಿಡಿಯೋ ನೋಡ್ಲಿಕತ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ, ಅದು ನಂಗೆ ಖುಷಿ ಆಗ್ತೈತಿ. ನನ್ಗೆ ಒಮ್ಮಿಕ್ಲೆನ ಒಂದ ಹಾಡ್ನಾಗ ನಾವು ಶ್ರೀಮಂತ ಆಗ್ಬೇಕಂತೇಳಿ ನಾವ್ ಯಾವತ್ತೂ ಯೋಚನೆ ಮಾಡೇ ಇಲ್ಲ ರೀ.
ಎಷ್ಟೋ ಜನ ಇದ್ದಾರ್ರಿ, ಎಷ್ಟೋ ವರ್ಷದಿಂದ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರ್ತಾರೆ, ಅವ್ರದ್ದು ಇನ್ನವರೆಗೂ ಸಬ್ಸ್ಕ್ರೈಬ್ ಆಗಿರೋದಿಲ್ಲ ಏನ್ರಿ, ಅವ್ರದ್ದು ಮಾನಿಟೈಸನ್ ಆಗಿರೋದಿಲ್ಲ, ಸಬ್ಸ್ಕ್ರೈಬ್ ಆಗಿರೋದಿಲ್ಲ. ಅವ್ರು ಎಷ್ಟು ದುಃಖ ಪಡ್ತಾರೆ ಅಂತೇಳಿ ನಾನು ಯೂಟ್ಯೂಬ್ನಾಗಂತೂ ನೋಡ್ತಿರ್ತೀನಿ. ಅಂಥದ್ದು ನಾನು ಐದು ತಿಂಗಳದಾಗ ನಂದು ಮಾನಿಟೈಸನ್ ಆಗಬೇಕು, ನಮ್ದೆಲ್ಲ ಸಬ್ಸ್ಕ್ರೈಬ್ ಆಗಬೇಕು, ಫೋರ್ ತೌಸಂಡ್ ವಾಚ್ ಅವರ್ ಆಗ್ಬೇಕಂತೇಳಿ ನಾನು ಯಾವತ್ತೂ ತಿಳ್ಕೊಂಡೆ ಅಲ್ರಿ. ನಿಧಾನವೇ ಪ್ರಧಾನ ಅಂತೇಳಿ ಅಂತಾರಲ್ಲ, ಆಗಲಿ. ಈಗ ಜನ ಒಮ್ಮಿಕ್ಲನ್ ನೋಡಿ ನಾವು ಮಾಡೋ ಒಳ್ಳೆ ಕೆಲ್ಸದಿಂದ ಅವ್ರು ನೋಡಿ ನಾನು ಏನು ಅಡುಗೆ ಮಾಡ್ತೀನಿ, ಎಲ್ಲರಿಗೂ ನಾನು ಮೊದಲು ಪರಿಚಯ ಆಗ್ಬೇಕ್ರಿ. ನಾನು ಯಾರು, ನಾ ಏನು ಮಾಡ್ತೀನಿ, ವಿಡಿಯೋಸ್ ಏನಿಲ್ಲ, ಏನು ಚಲೋ ಮಾಡ್ತೀನಿ ಅಂತೇಳಿ ನಾಲ್ಕು ಜನ ನೋಡಿದ್ಮ್ಯಾಗ ಸಬ್ಸ್ಕ್ರೈಬ್ ಮಾಡ್ಕೊಂತಾನ. ಹಿಂಗೆಲ್ಲ ನಾನು ಒಂದು ವಿಡಿಯೋ ಹಾಕಿದ್ರೆಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡೋದಿದ್ರೆ ರೀ ಯಾವಾಗ್ಲೂ ಆಗ್ಬಿಡೋದು, ಎಲ್ಲಾರು ಇದ ಕೆಲಸ ಮಾಡ್ಕೊಂಡಿರೋದು. ಹಂಗಂಥೇಳಿ ಇವತ್ತಂತೂ ನಾನು ಕೆಟ್ಟಂದ್ರೆ ಕೆಟ್ಟ ಬೇಜಾರಾಗ್ಬಿಟ್ಟೈತ್ರಿ. ಯಾಕಂದ್ರೆ ನಾವು ಮನ್ಯಾಗಿಂದ ಮಾಡ್ಕೊಂಡ್ ತಿನ್ನೋದ್ರೊಳಗೆ ಇವು ಹುರ್ಕೊಂಡ್ ತಿನ್ನೋದಂತೂ ಭಾಳ ಆಗ್ಬಿಟ್ಟೈತ್ರಿ. ಆದ್ರೂ ನಾನು ಅವ್ರ ಆಶೀರ್ವಾದನ ಅನ್ಕೊಂತೀನಿ ರೀ. ನಾನು ಎಷ್ಟು ನನ್ನ ಮ್ಯಾಗ ಹೊಟ್ಟಿ ಹುರ್ಕೊಂಡ್ರು ಅವ್ರ ಆಶೀರ್ವಾದನ ನನ್ನ ಮ್ಯಾಗ ಐತೆ ಅಂತೇಳಿ ತಿಳ್ಕೊಂತೀನಿ. ನಾ ನಾನಂತೂ ಹೊಟ್ಟಿ ಹುರ್ಕೊಳ್ಳೋದಿಲ್ಲ, ಏನು ಮಾಡೋದಿಲ್ಲ. ಎಷ್ಟು ಬೊಗಳ್ತೀರಿ ಬೊಗಳ್ಕೊರಿ, ನನ್ನ ಹಿಂದೆ ಬೊಗಳ್ಬೇಕ, ಮತ್ತೆ ನನ್ನ ಮುಂದಂತೂ ಬೊಗಳಾಕಂತೂ ನಿಮ್ಗೆ ಆಗೋದಿಲ್ಲ. ಯಾಕಂದ್ರೆ ಹಿಡಿದು ಜಜ್ಜ ಬಿಡ್ತೀನಿ ಹಂಗೆ ನನ್ನ ಮುಂದೆ ಬೊಗಳಿದ್ರಂತೂ. ಯಾಕಂದ್ರೆ ಒಂದ್ ರೂಪಾಯಿ ನಮ್ಮ ಮನ್ಯಾಗ ಇಲ್ಲ ಅಂದ್ರೆ ಕೊಡೋರಂತೂ ಯಾರು ಇರೋದಿಲ್ಲ. ನಮ್ಮ ಮನ್ಯಾಗ ಇವತ್ತು ಕಷ್ಟ ಐತಂದ್ರ ಒಂದ್ ರೂಪಾಯಿ ಕೇಳಿದ್ರ ನಾ ಯಾವಾಗ ಕೊಟ್ಟಿದ್ದೀನಿ ನೀ ನನಗೆ ಕೇಳಾಕ ಅಂತೇಳಿ ಅನ್ನೋ ಕಾಲಾರಿ ಇದು. ಯಾರು ಒಂದ್ ರೂಪಾಯಿಗೆ ಎದಕ್ಕೂ ಬರೋದಿಲ್ಲ. ಅಂದ್ರೆ ಹಿಂಗೇನಾದ್ರೂ ನಾವು ಒಂದ್ ಅದ ನಾವು ಕಷ್ಟ ಪಡ್ತಾ ಇದ್ರೆ ನಾವು ಕೆಲ್ಸಕ್ಕೆ ಹೋದ್ವಿ, ಮಕ್ಕಳು ಬಿಟ್ಟು ಹಂಗ ಹಿಂಗ್ ಬಿಟ್ಟು ಹೋದ್ರಲ್ಲ, ಅಯ್ಯಯ್ಯೋ ಪಾಪ ನೋಡ ಇವ್ರು ನೋಡ ಮಕ್ಳು ಹೆಂಗ್ ಬಿಟ್ಟು ಕೆಲ್ಸಕ್ಕೆ ಹೋಗಿ ಬರ್ತಾರೆ, ಅಯ್ಯಯ್ಯೋ ಪಾಪ ಎಷ್ಟು ಕಷ್ಟ ಪಡ್ತಾರೆ ಅಂತೇಳಿ ಅನ್ಕೊಂತಾರೆ. ಅದ ಒಂದು ಯೂಟ್ಯೂಬ್ ಚಾ ಅದ ಮನ್ಯಾಗ ಕುಂತು ಹಿಂಗ್ ವಿಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡಿ ಯಾವ್ದೋ ಒಂದು ಋಣಕ್ಕೆ ನಮ್ ಋಣ ಇದ್ರಲ್ರಿ ಹೆಂಗಾದ್ರೂ ಅದು ಬಂದ ಬರ್ತೈತೆ ಅಂತೇಳಿ ಮನ್ಯಾಗ ಕುಂತ ಏನ್ ಮಾಡ್ಬೇಕಂತೇಳಿ ಹಿಂಗ ಯೂಟ್ಯೂಬ್ ನಾನು ಚಾಲೂ ಮಾಡೀನ್ರಿ. ಅದ್ರೊಳಗು ಹಿಂಗ ಬೆಂಕಿ ಹಾಕೋರ ಹಿಂಗ ತುಪ್ಪ ಸುರಿಯೋರಂತ ಇದ್ರಲ್ಲ, ಮುಗ್ದ ಹೋಯ್ತ್ರಿ. ಎಷ್ಟೋ ಜನ ರೀ ಮನ್ಯಾಗ ಇಟ್ಕೊಂಡ್ ಹೌಸ್ ವೈಫ್ ಇದ್ದವ್ರು ಇದ್ದ ಯೂಟ್ಯೂಬ್ ಚಾನಲ್ ಅವ್ರದ ಇದ್ರೊಳಗ ನಾ ಬಂದೀನ್ರಿ. ಅಂದ್ರೆ ಒಂದು ಹೌಸ್ ವೈಫ್ನು ಯೂಟ್ಯೂಬ್ ಚಾನಲ್ ಚಾಲು ಮಾಡ್ಬೋದ್ ಅಂತೇಳಿ ಸ್ಟಾರ್ಟ್ ಮಾಡ್ಬೋದ್ ಅಂತೇಳಿ ಬಂದಿದ್ದೈತ್ರಿ. ಅದ್ರೊಳಗ ನಿಮ್ಗೆ ಆದ್ರೆ ಸಪೋರ್ಟ್ ಮಾಡ್ರಿ, ಇಲ್ಲಕಂದ್ರ ಸುಮ್ ಕುಂತ್ ಬಿಡ್ರಿ ಬಾಯಿ ಮುಚ್ಕೊಂಡು ನೀವು. ಅದು ಬಿಟ್ಟು ಇದಕ್ಕೆಲ್ಲ ಕಿಡ್ಡಿ ಹಚ್ಚೋದು ಇದೆಲ್ಲ ಇದ್ ಮಾಡೋದು. ಯಾಕಂದ್ರೆ ನಾನು ಸಪೋರ್ಟ್ ಮಾಡೋರಂತೂ ಬಹಳಷ್ಟು ಜನ ಇದ್ದಾರೆ, ನಮ್ಗೆ ಸಪೋರ್ಟ್ ಮಾಡೋರಂತೂ ಬಹಳಷ್ಟು ಜನ ಇದ್ದಾರೆ. ಅದ್ರೊಳಗೆ ನಾನು ಯಾವ್ದು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಎಷ್ಟೋ ಜನ ಎಷ್ಟು ಸಪೋರ್ಟ್ ಮಾಡ್ತಾರ್ರಿ, ಚಲೋ ಮಾಡ್ಲಿಕತ್ತೀರಿ ಅಡ್ಗೆ ಅಂತಾರೆ, ಸೂಪರ್ ಅಂತಾರೆ, ನೈಸ್ ಅಂತೇಳಿ ಕಮೆಂಟ್ ಮಾಡ್ತಾರೆ. ಅವ್ರೊಂದು ಕಮೆಂಟ್ ಒಳಗೆ ನಮ್ಗೆ ಇನ್ನೂ ಸ್ವಲ್ಪ ಹುರುಪ್ ಬರ್ತೈತ್ರಿ. ಹೌದು ಎಲ್ಲಾರು ನೋಡ್ಲಿಕತ್ತಾರೆ, ಎಲ್ಲಾರು ಸಪೋರ್ಟ್ ಮಾಡ್ಲಿಕತ್ತಾರೆ, ಇನ್ನೂ ಸ್ವಲ್ಪ ನಾನು ವಿಡಿಯೋ ಮಾಡಬೇಕು, ಚಲೋ ಚಲೋ ವಿಡಿಯೋ ಮಾಡ್ಬೇಕಂತೇಳಿ ನಾನು ಆವಾಗ್ಲಿಂದ ಇವಾಗವರೆಗೂ ಅದೇ ತಿಳೋ ಯೋಚನೆ ಒಳಗೆ ಇರ್ತೀನಿ. ಮಾನಿಟೈಸೇಷನ್ ಆದ್ಮ್ಯಾಗಂತೂ ಬಹಳಷ್ಟು ಜನಕ್ಕೆ ಭಾಳ ಸಪೋರ್ಟ್ ಮಾಡ್ಬೇಕು, ಭಾಳ ಸಹಾಯ ಮಾಡ್ಬೇಕು, ಬಹಳಷ್ಟು ಜನಕ್ಕೆ ಭಾಳ ಸಹಾಯ ಮಾಡ್ಬೇಕು. ಏನಾದರೂ ಆದ್ರೂ ನಮ್ಮ ಕೈ ನಮ್ಮ ಕೈಲಿಂದ ಏನಾಗ್ತೈತಲ್ಲ ಅದೆಲ್ಲ ಸಹಾಯ ಮಾಡ್ಬೇಕನ್ನೋ ಆಸೆನ ನನಗೆ ರೀ. ಯಾಕಂದ್ರೆ ನಾವಂತೂ ಹುಟ್ಟಿದಾಗ್ಲಿಂತೂ ಶ್ರೀಮಂತರಾಗಿ ನಾವು ಹುಟ್ಟಿಲ್ಲ, ಬಡವರಾಗೇ ಹುಟ್ಟಿದ್ದೈತಿ. ಅದ್ರ ಕಷ್ಟ ಏನೈತಿ ಏನಿಲ್ಲ ಅಂತೇಳಿ ಅದು ನಂಗೆ ಚಲೋ ಗೊತ್ತೈತ್ರಿ. ಹಂಗಂತೇಳಿ ನಾನು ಇನ್ನೊಬ್ರಿಗೆ ಸಹಾಯ ಮಾಡೋದ ಮೊದಲು ಯೋಚನೆ ಮಾಡೋದ್ರಿ. ನಾವು ತಿಂದು ತೇಗಿ ಇದೆಲ್ಲ ಇಲ್ಲ, ನಮ್ಮ ಕೈಯಲ್ಲಿಂದ ಆದ್ರೆಲ್ಲ ಇನ್ನೊಬ್ರಿಗೆ ಸಹಾಯ ಮಾಡ್ತೀನಿ, ಇಲ್ಲಕಂದ್ರೆ ಸುಮ್ಮನೆ ಕುಂತು ಬಿಡ್ತೀನಿ. ನಮ್ಗೆ ಯಾಕೆ ಬೇಕು ಇನ್ನೊಬ್ರ ಸುದ್ದಿ, ನಮ್ಗೆ ಯಾಕೆ ಬೇಕಂತೇಳಿ ನಾವು ತಿಳ್ಕೊಂತೀವಿ. ಅಂದ್ರೆ ಇವೆಲ್ಲ ಇರ್ತಾವಲ್ರಿ, ಎಲ್ಲ ಬಿಟ್ಟು ಇವಾಗ ಮನೆ ಊರ್ ಸುದ್ದಿ ಮಾತಾಡ್ಕೊಂಡು ಅದು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತೇಳಿ. ಆದ್ರೂ ನಾನು ಏನು ತಲೆ ಕೆಡಿಸ್ಕೊಳ್ಳೋದಿಲ್ರಿ. ಯೂಟ್ಯೂಬ್ ಈ ವರ್ಷ ಅಲ್ರಿ, ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಮೂರು ವರ್ಷ ಆದ್ರೂ ಇದು ಹಿಂಗೆ ಕಂಟಿನ್ಯೂ ಮಾಡ್ತಾರೆ. ನೋಡೋಣ್ರಿ, ದೇವ್ರ ಕೃಪೆ ನಿಮ್ಮ ಆಶೀರ್ವಾದ ಅಂತೇಳಿ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ತಾರೆ ಏನಂತೇಳಿ ನೋಡೋಣ್ರಿ. ನಮ್ಮ ಹಣೆ ಬರದಾಗ ಏನಿರ್ತೈತಲ್ಲ ಅದ ಆಗ್ತೈತಿ ವಿನಾ ಇನ್ನೊಬ್ರು ಯೋಚನೆ ಮಾಡೋದು ನಾವು ಯೋಚನೆ ಮಾಡೋಂಗ ನಮ್ಮ ಹಣೆ ಬರ ಇದ್ದಿದ್ರಲ್ಲ ನಾವು ಯಾವಾಗಲೂ ಟಾಪ್ ಒಳಗೆ ಇರ್ತಿದ್ವಿ, ಹೌದಲ್ರಿ? ನಮ್ಮ ಹಣೆ ಬರದಾಗ ಏನಿರ್ತೈತಲ್ಲ ಅದ ನಡೀತೈತಿ. ಹಂಗಂತ ಯೋಚನೆ ಒಳಗೆ ನಾನು ಇರ್ತೀನಿ ರೀ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಚಾನಲ್ ಸಪೋರ್ಟ್ ಅಂತೂ ಮಾಡೋದಂತೂ ಮರಿಬೇಡ್ರಿ. ನಿಮ್ಮ ಸಪೋರ್ಟ್ ಇಲ್ದಂಗೆ ನಾನು ಏನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಮುಂದಿನ ವಿಡಿಯೋದಾಗ ನಿಮ್ಗೆ ಭೇಟಿ ಆಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ.